ಮತ ನಾಡ ಕೆಳ ನೋಡೋ ಮಾಡ ಕೆಳ ಅಕ್ಕನೇಳ ಅಮ್ಮನ ಕರಿಯಲ್ಲಿ ದೇವರ ಗಳಿಯ ಬಪ್ಪಣ್ಣಗ ಕೊಟ್ಟು ಕಳಿಸಿದ್ದೇವಿ ತಮ್ಮ ಹೌದಣ್ಣ ಹೋದ ಬಪ್ಪಣ್ಣ ಇನ್ನೂ ಬರ್ಲಿಲ್ಲ ಎಲ್ಲಿ ಇದಾರ ತಮ್ಮ ಹೌದಣ್ಣ ದೇವರುಗಳ ಬಪ್ಪಣ್ಣ ಅಕ್ಕನ ಕರಿಕ್ ಹೋಗಿ ದಿನ ಹೊತ್ತದು ಹೌದು ತಮ್ಮ ಹೊಂಟಿಲ್ಲ ಹೌದು ನೋಡೋಣ ಹೇಳಪ್ಪ ಹೋಗು ಮುಂದೆ ಹಂಬಂಡಿ ಬರುವ ಬಪ್ಪಣ್ಣಂದು ಹೌದ ತಮ್ಮ ಅಲ್ಲಿ ಹೊಂಟ ನೋಡೋಣ ಹೌದು ಹೌದು ನೀನೇ ಮಾತಾಡಿಸಿ ಕೇಳೋಣ ಆಗಲಿ ತಮ್ಮ ಮಾತನಾಡಿಸಿ ತಮ್ಮ ಕೇಳೋಣ ನಮ ನಮ ಗುರುವೇ ನಿಮ್ಮ ಪಾದಕ್ಕೆ ವಂದನೆಗಳು ನಿನಗೆ ಜಯವಾಗಲಿ ಬಪ್ಪಣ್ಣ ಮೇಲೆ ಕೇಳುವಂತವನಾಗು ಬಪ್ಪಣ್ಣ ಗುರುದೇವ ಹೇಳು ಬಪ್ಪಣ್ಣ ಅಕ್ಕನ ಕರಿಯಲ್ಲಿ ಹೋಗಿದ್ದು ನಿಜ ಐತಿ ಗುರುದೇವ ಕರಿಯಲಿ ಹೋದರೆ ನನ್ನ ಅಕ್ಕ ಬಂದಿಲ್ಲಲ್ಲ ಬಪ್ಪಣ್ಣ ಹಿಂದಿರ್ಸಿ ಬಹಳ ಮಾತಾಡಿದ್ರು ನೋಡು ಗುರುದೇವ ಮಾತನಾಡಿದ್ಳು ಬಪ್ಪಣ್ಣ ಒಂದೊಂದು ಮಾತುಗಳನ್ನು ಮಾತಾಡಿದ್ರೆ ಎದೆಯಲ್ಲಿ ಚೂರಿ ಹಾಕ ಗುರುದೇವ ಹೌದು ಹೌದು ಗುರುದೇವ ಹೇಳು ಬಪ್ಪಣ್ಣ ತಮ್ಮ ಬಪ್ಪಣ್ಣು ಕೊಟ್ಟು ಕಳಿವೆ ಹೌದೇನು ಬಪ್ಪಣ್ಣ ಒಂದು ಬುತ್ತಿ ಹುಟ್ಟಿಲ್ಲ ಒಂದು ಬಾನೆ ಹುಟ್ಟಿಲ್ಲ ಹೌದು ತಮ್ಮ ಬೀರಾಣ ಮಂದ್ರ ಬರ್ತೀನಿ ಬರದ ನೋಡು ಗುರುದೇವ ಏನು ಬಪ್ಪಣ್ಣ ಗುರುದೇವ ಹೇಳು ಬಪ್ಪಣ್ಣ ಕರಿಯರಿ ಹೋದವನ ಸಂಗಾಟ ನನ್ನ ಕಬರ್ಲಿಲ್ಲ ಬಪ್ಪಣ್ಣ ಹೌದು ಹೌದು ಗುರುದೇವ ಏನು ಬಪ್ಪಣ್ಣ ಹೇಳು ಗುರುದೇವ ಸಿರಿ ಬರುವುದು ಮನೆಯಾಗ ಮಕ್ಕಳಿದಾರೆ ಮನೆ ಸಿರಿ ಬರುವುದು ಬಪ್ಪಣ್ಣ ಹೌದು ಹೌದು ಗುರುದೇವ ಹರಿ ಹರಿ ಹೋದವನ ನನ್ನ ನಕ್ಕ ಬರಲಿಲ್ಲ ನೆಹರು ನಿಲ್ಲದ ಕೆಳಗೆ ಭಾಗ್ಯ ಹೋಗಿ ಬಂದಂತಾಯ್ತು ಹೌದು ಹೌದು ಯಾವ ಹಾಲ ಹಟ್ಟಿಯ ಮಕ್ಕ ಹಿಂಡನಿದ್ದಾವ್ ಹೌದು ಗುರುದೇವ